ಏನೋ ಮರಿ ನಿಮ್ಮವೇನೋ? ಏನು ಹೇಳ್ತಿದ್ಯಾ?
ತೊಂಬತ್ತೈದು.
ಹಾಂ, ತೊಂಬತ್ತೈದು ಸಾವಿರನಾ?
ತೊಂಬತ್ತೈದು.
ಹೋರಿಗಳ ಯಾವೂರು?
ನಾವು ಕರಳಿ ಹುಳಿ ಕೊಪ್ಪಲು.
ಕಳ್ಳಿ ಹುಳಿ ಕೊಪ್ಪಲು. ಹಾಂ ಹಾಂ. ಇವಕ್ಕೇನು ಹೇಳಿ? ಇವು ನಿಮ್ಮವೇನಾ?
ಹ್ಞೂ.
ಇವಕ್ಕೇನು ಹೇಳಿದ್ರ?
ಅವು ತೊಂಬತ್ತೆಂಟು.
ತೊಂಬತ್ತೆಂಟು ಸಾವಿರ ಹೋರಿಗಳು.
ಕಟ್ಸ್ಕೊಳು.
ಕಟ್ಸ ನೋಡಿ, ತೊಂಬತ್ತೆಂಟು ಸಾವಿರ ಹೇಳ್ತಾವ್ರೆ. ಕಟ್ಸ್ಗಳು ಚೆನ್ನಾಗಿದ್ದಾವೆ. ಅಲ್ಲೋ
ಅಲ್ಲ, ಆರಾರಲ್ಲಿ ಬಿದ್ದಾವ, ನಾಲ್ಕಲ್ಲಿಂದ.
ಆರಲ್ಲಿಗೆ ಬಿದ್ದಾವೆ. ನಿಮ್ಮ ಹೆಸರು?
ಮಾದೇಶ್ ಅಂತ.
ಮಾದೇಶ್.
ತೊಂಬತ್ತೆಂಟು ಹೇಳ್ತಾ ಇದ್ದಾನ.
ನಿಮ್ಮವನಣ್ಣ?
ನಮ್ಮ ಅಣ್ಣ.
ಏನು ಹೇಳಿದ್ರ?
ಅದಕ್ಕೆ ಎಂಬತ್ತೈದು ಸಾವಿರ ಹೇಳ್ತೀವಿ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ರ. ಕಟ್ಸೋ ವರಿಗಳು?
ಕಟ್ಸು.
ಕಟ್ಸ್ಗಳು. ಅಲ್ಲೋ?
ಅಲ್ಲೂ ಎರಡಲ್ಲು.
ಒಂದು ಎರಡೆಲ್ಲ ಆಯ್ತಾ, ಒಂದು ಮಾಡಿಲ್ವಾ? ಯಾವೂರು?
ನಮ್ಮದು ಬಿಂಡಿನೂಲೆ, ಬಿಂಡಿನ ಹತ್ರ ಬೀಚ್ನಹಳ್ಳಿ.
ಬೀಚಿನಹಳ್ಳಿ, ಬಿಂಡಿಗನವಿಲೆ. ನಿಮ್ಮ ಹೆಸರು?
ದೇವರಾಜ್ ಅಂತ ಹೇಳಿ.
ದೇವರಾಜು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಎಂಬತ್ತರೊಳಗಿಲ್ಲ, ಎಂಬತ್ತು ಸಾವಿರ, ಎಂಬತ್ತು ಸಾವಿರ ಒಳಗಿಲ್ಲ.
ಎಂಬತ್ತು ಎಂಬತ್ತರ ಮೇಲೆ ಬಂದೇ ಬಿಡ್ತೀರಾ? ಹಾಂ ಹಾಂ. ಅವು ನಿಮ್ಮವ?
ಅವು ಇವು ನಮ್ಮವ.
ಗಣೇಶನ ಗಣೇಶನ
ನಿಮ್ಮವ? ಏನು ಹೇಳಿದ್ರ?
ನಾವು ತಗೊಂಡಿರೋದು ಇವಾಗ.
ತಗೊಂಡ್ರಾ? ಎಷ್ಟು ಕೊಟ್ರಿ?
ಒಂದು ಹದಿನೈದು.
ಒಂದು ಹದಿನೈದು. ಅಲ್ಲೋ?
ಅಲ್ಲು ಎರಡೆರಡಲ್ಲು.
ಎರಡೆಲ್ಲ ಆಯ್ತು. ನಿಮ್ದು ಯಾವೂರು?
ಹಾಸನ.
ಹಾಸನ್ನು. ಹಾಂ ಹಾಂ.
ಹಾಸನ. ವ್ಯಾಪಾರಕ್ಕ ಇಲ್ಲ.
ಇವು ನಿಮ್ಮವ? ಅವು ಬೇರೆರವ?
ಅವು ಬೇರೆ ಬೇರೆ.
ಹಾಕಿರೋ ನಿನ್ನೆತ್ತ.
ಅಣ್ಣ ಏನು ಹೇಳ್ತಿದ್ಯಾ
ಯಾವ ಕಣ?
ಅದಕ್ಕೆ?
ಅದಕ್ಕೆ ಇಪ್ಪತ್ತಾರುವರೆ.
ಇಪ್ಪತ್ತಾರುವರೆ ಸಾವಿರ. ಇದಕ್ಕೆ?
ಅದಕ್ಕೆ ಹದಿನಾರುವರೆ.
ಹದಿನಾರುವರೆ. ಇದಕ್ಕೆ?
ಯಾವ್ದು ಕಣ?
ಇದು ಹದಿನೇಳುವರೆ.
ಅದು ಹದಿನೇಳುವರೆ.
ಇದಕ್ಕೆ?
ಇದಕ್ಕೆ ಇಪ್ಪತ್ತೇಳು.
ಇಪ್ಪತ್ತೇಳುವರೆ. ಎಲ್ಲ ಕಟ್ಸೋ ವರಿಗಳು?
ಅಣ್ಣ, ಇದಾಗ ಎರಡು ಕಟ್ಸು, ಎರಡು ವರಿ.
ಎರಡು ಕಟ್ಸು ಎರಡುವರೆ ಅವ. ಯಾವೂರು?
ತಿಪಟೂರು.
ತಿಪಟೂರು. ತಿಪಟೂರು ಹತ್ರ ಶೆಟ್ಟಿಹಳ್ಳಿ.
ಶೆಟ್ಟಿಹಳ್ಳಿ.
ಹಾಂ ಹಾಂ. ನಿಮ್ಮ ಹೆಸರು?
ರವಿ.
ರವಿ ಅಂತ.
ಅಣ್ಣ ನಿಮ್ಮವನಣ್ಣ ಅಲ್ವಾ? ಇವು ನಿಮ್ಮವ ಅಣ್ಣ? ನಿಮ್ಮವ ಏನು ಹೇಳಿದ್ರ? ಎಪ್ಪತ್ತೈದು ಸಾವಿರ ಹೋರಿಗಳು. ಯಾವೂರು?
ನಾಗಮಂಗಲ, ಮೈಲಾರಪಟ್ಟಣ, ಮೈಲಾರಪಟ್ಟಣ.
ನಾಗಮಂಗ್ಲ ಹತ್ರ ಬೈರ ಭೈರಪಟ್ಟಣ. ನಾಗಮಂಗ್ಲದ ಹತ್ರ ಎಪ್ಪತ್ತಾರು ಸಾವಿರ ಹೇಳ್ತಾವ್ರೆ. ಲಾಸ್ಟ್ ಎಟ್ಟಿಗೆ ಬಿಡ್ತೀರಾ?
ಲಾಸ್ಟು ಒಂದು ಒಂದು ಎಪ್ಪತ್ತು
ಎಪ್ಪತ್ತು ಬಂದರೆ ಬಿಟ್ಬಿಡ್ತೀರ? ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ವಾರ ವಾರ ಬರ್ತೀವಿ ನಾವು.
ಹಾಂ ಹಾಂ. ಇವು ನಿಮ್ಮವೇನಾ?
ಹಾಂ, ಇವು ಬಂದು ಇಪ್ಪತ್ತು.
ಇವಕ್ಕೇನು ಹೇಳಿದ್ರ? ಒಂದು ಇಪ್ಪತ್ತು. ಅಲ್ಲೋ ಎರಡೆಲ್ಲ ಐತೆ.
ಅಲ್ಲೂ ಎರಡಲ್ಲು. ಹ್ಞೂ, ಒಂದು
ಆರಾಮ ಮಾಡವ?
ಆರಂಭ ಮಾಡಲ್ಲ.
ಹಾಂ ಹಾಂ. ಅಣ್ಣ ಇವು ನಿಮ್ಮವನಣ್ಣ? ಇವರು ಏನು ಹೇಳ್ತಾವ್ರೆ?
ಒಂದು ಮೂವತ್ತು.
ಒಂದು ಮೂವತ್ತು. ವರಿಗಳ ಅಲ್ಲೋ
ಹಾಂ, ವರಿ. ಅಲ್ಲೂ ಒಂದು ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕು ಐತೆ. ಒಂದು ಮೂವತ್ತು ಹೇಳ್ತಾರೆ. ಯಾವೂರು?
ಇಲ್ಲೇ ಅಂಚೆ ಚಿಟ್ನಳ್ಳಿ, ಅಂಚೆ ಚಿಟ್ನಳ್ಳಿ, ಚಿಟ್ನಳ್ಳಿ.
ಅಂಚೆ ಚಿಟ್ನಳ್ಳಿ.
ಏನ್ ಹೇಳ್ತೀಯಪ್ಪ?
ಅಣ್ಣ ಒಂದು ಮೂವತ್ತೈದು, ನಾಲ್ಕು ನಾಲ್ಕಲ್ಲು ಅಣ್ಣ.
ನೋಡಿ, ಒಂದು ಮೂವತ್ತೈದು ಹೇಳ್ತಾವ್ರೆ, ನಾಲ್ಕಲ್ಲಾಗೈತೆ.
ಬಾ ಬಾ. ಏ ಅವನು ಕಣ್ ಕಾಣಕ್ಕಿಲ್ಲ ನೋಡ್ರ ನೀವು. ಹಾ, ಕಣ್ ಕಾಣಕ್ಕಿಲ್ಲ.
ಹಾ, ನೋಡ್ಲಿ, ತೆಕ್ಕೆ ಬಿಚ್ಚಕ್ ಹೋಗಿದ್ರಲ್ಲ. ಹಿಡ್ಕೊಳ್ಳಿ ಇಟ್ಕೊಳ್ಳಿ.
ಹಾ, ಇನ್ನು ಆದಿಲ್ಲ. ಆಯ್ತಾ, ಇನ್ನೇನು ಆಯ್ತಾ ಈಗ? ಅಣ್ಣ, ಇವ್ ಚೆನ್ನಾಗಿ ಹಿಡ್ಕೊಬೇಡ, ಇವು ಹುಡುಗರು ತಗತದ. ಹೇಳಿದ್ರೆ ಹೇಳಿದೆ ಬಿಟ್ಟ ತಗಂತ ಹೊಡ್ಕಂತ. ಒಂದ್ ಜೊತೆ ತೊಂಬತ್ನಾಲ್ಕು ಕಡ್ದಿದ್ವು.
ನಿಮ್ಮವ ಏನು ಹೇಳ್ತಾವ್ರೆ?
ಒಂದು ಅರವತ್ತು.
ಒಂದು ಅರವತ್ತ? ಅಲ್ಲೋ
ಅರವತ್ ಅರವತ್ತೈದು, ಎರಡಲ್ಲು ನಾಲ್ಕಲ್ಲು.
ಒಂದು ಅರವತ್ತೈದು, ಎರಡಲ್ಲೂ ನಾಲ್ಕಲ್ಲ. ವರಿಗಳ ಯಾವೂರು?
ಹಾಂ, ಇವು ಯಾವ ಗೊತ್ತಿಲ್ಲ ನಮ್ದು ಹಿಂದೂ ಬರ್.
ನಿಮ್ದು ಹಿಂದೂಪರನಾ? ನೀವು ತಾಣಕ್ಕೆ ಬಂದಿದ್ದೀರಾ?
ಹಾಂ, ತಕೊಂಬಕ್ ಬಂದಿದ್ವಿ. ನಮ್ಮ ಬನ್ನಿ ಸ್ವಾಮಿ.
ಹಾಂ ಹಾಂ ಹಾಂ, ತಾಣಕ್ಕೆ ಬಂದಿದ್ದೀರಾ
ನಾವು ಮಾರಕ್ ಬಂದಿದ್ವಿ ಸ್ವಾಮಿ.
ನೀವಾ? ನೀವು ಎಷ್ಟು ಹೇಳಿದ್ರಾ?
ಹ್ಞೂ ಸ್ವಾಮಿ. ಒಂದು ಅರವತ್ತು ಹೇಳ್ತಾ ಸ್ವಾಮಿ.
ಒಂದು ಅರವತ್ತು. ಅಲ್ಲೋ ಎರಡಲ್ಲ ಐತೆ.
ಅಲ್ಲೇ ಎರಡೆರಡು ಸ್ವಾಮಿ.
ಹೋರಿಗಳು ಆರಾಮ ಮಾಡ್ಯಾವ?
ಹ್ಞೂ ಸ್ವಾಮಿ. ಹ್ಞೂ, ಆರಂಭ ಮಾಡ ಸ್ವಾಮಿ.
ಯಾವೂರು?
ನಮ್ಮದು ಇಲ್ಲೇ ಮಲ್ಲೂರು ಸ್ವಾಮಿ.
ಮಲ್ಲೂರು.
ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದರಾಜ್ ಅಂತ
ಗೋವಿಂದರಾಜು. ಒಂದೇ ಜೊತೆನಾ?
ಸಾ.
ಒಂದೇ ಜೊತೆನಾ ಅವು ನಿಮ್ಮವ? ಅದು ಒಂಟಿನಾ? ಅದಕ್ಕೇನು ಹೇಳಿದ್ರಾ?
ಇದಕ್ಕೇನು ಹೇಳಿದ್ರ?
ಅರವತ್ತೆಂಟು ಹೇಳ್ತಾ ಇದ್ದೀನಿ.
ಅರವತ್ತೆಂಟು ಸಾವಿರ. ಅಲ್ಲೋ?
ಇನ್ನು ಆರಲ್ಲು.
ಆರಲ್ಲ ಆಯ್ತು. ಇದ್ಯಾಕೆ ಒಂಟಿ ತಂದಿದ್ದೀರಾ?
ಒಂಟಿನೇ ಇತ್ತು, ಒಂಟಿನೇ ತಗೊಂಡಿರೋ ವ್ಯಾಪಾರ.
ಹಾಂ ಹಾಂ.
ಗಣೇಶ್ ಮುಸ್ಲಿ ಅಂತಾರದ ಬಂದಲ್ಲಿ ನಮ್ಮೂರ ಹೆಣ್ಮಗಳವಳು ಯಾವ ಬೇಕು.
ಅಣ್ಣ ಆಯ್ತಾ ತಡಿ, ವ್ಯಾಪಾರ ಆಯ್ತಾ?
ಎಷ್ಟಣ್ಣ ಅವ್ರು ಹೇಳೋದಲ್ಲ ಈಗ
ಅವ್ರೇನೋ ಕೇಳಿ, ನಾನು
ಅವ್ರು ಕೇಳಲ್ಲ, ನಾನು ಕೇಳಲ್ಲ, ಅವ್ರು ಕೇಳ್ತಾರೆ.
ಕೇಳಕ್ಕಾಗ್ತಾರೆ ಕೇಳಿ ಹೋಗೋಣ.
ಮಡಿಕೋ.
ಇನ್ನೇನ್ ಬೇಡ, ಕೈ ಹಾಕೋದಿಲ್ಲ ವಾಂತಿ.
ಇಲ್ಲ ಕಮಣ್ಣ, ಇಲ್ಲ ದುಡ್ಡಿಲ್ಲ ಕಮಣ್ಣ.
ಅಲ್ಲಿ ಮಾಡೈತಾ? ಇನ್ನಿಲ್ಲ.
ಅಲ್ಲಾಗಿಲ್ಲ ಕಂಬರಣ್ಣ ಇನ್ನು.
ಅಣ್ಣ ಏನು ಹೇಳಿದ್ರ?
ಹಾ, ಇವಕ್ಕೆ ಒಂದು ನಲ್ವತ್ತು ಹೇಳ್ತಾ ಇದೀವಿ ಸ್ವಾಮಿ.
ಒಂದು ನಲ್ವತ್ತು.
ಹಾ,
ಓಕೆ.
ಅವಕ್ಕೆ ಒಂದು ಐದು.
ಒಂದು ಐದು, ಒಂದು ನಲ್ವತ್ತು. ಯಾವೂರು?
ಹಾ, ನಮ್ ಮಂಚನಹಳ್ಳಿ.
ಮಂಚನಹಳ್ಳಿ.
ಏನ್ರಿ? ಏ ನೋಡಿ, ಗೊತ್ತಿಲ್ವಾ?
ಕಮ್ಮಿಲ್ಲ.
ಇನ್ನು ಬೆಳೆ ಮಾಲವು.
ಹಾಂ, ಬಂದೆ ಬಂದೆ.
ನೋಡ್ಕೊಂಬಿಡೆ. ಎರಡು ಕೈ ವ್ಯಾಪಾರ.
ಯಾರವು?
ಇವು ನಮ್ಮವೇ.
ಹ್ಞೂ, ಏನು ಹೇಳಿದ್ರ?
ಒಂದೂವರೆ ಒಂದೂವರೆ ಲಕ್ಷ ವರಿಗಳು.
ಒಂದೂವರೆ ಲಕ್ಷ ವರಿಗಳು. ಅಲ್ಲೋ?
ಎರಡಲ್ಲ.
ಎರಡೆಲ್ಲ ಐತೆ.
ಹಾ,
ಅವು ನಿಮ್ಮವ?
ಅವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಇವಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು. ದೊಡ್ಡವು ನಿಮ್ಮವ?
ದೊಡ್ಡ ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಅವು ಎರಡು ಕಾಲು.
ಎರಡು ಕಾಲು. ಅಲ್ಲೋ?
ಅಲ್ಲೋ ಕಡೆ.
ಕಡೆಯಲ್ಲೋ. ಇವು ನಿಮ್ಮವ?
ಇವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಇವಾಗ ಒಂದೂವರೆ.
ಒಂದೂವರೆ.
ಹಾ, ಅಲ್ಲಿ ಎರಡಲ್ಲೋ, ಒಂದು ಆಗಿದೆ ಒಂದು ಆಗಿಲ್ಲ.
ಅಲ್ಲೋ? ಒಂದಲ್ಲ ಮಾಡುತ್ತೆ, ಒಂದಲ್ಲಿ ಮಾಡಿಲ್ಲ.
ಹಾ, ಪಾಂಡವಪುರ ಎರೆಗೋಡ್ನಳ್ಳಿ.
ಯಾವೂರು? ಪಾಂಡವಪುರದ ಹತ್ರ ಎರೆಗೌಡ್ನಹಳ್ಳಿ. ನಿಮ್ಮ ಹೆಸರು?
ಸುರೇಶ.
ಸುರೇಶ್. ಫೋನ್ ನಂಬರ್ ಹೇಳಿ.
ಹಾಂ, ಡಬಲ್ ನೈನ್ ಫೋರ್ ಫೈವ್ ಫೈವ್ ಒನ್ ಟೂ ಫೈವ್ ಸಿಕ್ಸ್ ಫೋರ್.
ಹಾಂ ಹಾಂ ಹ್ಞೂ ಹಾಂ
ಹಾಂ, ಅವತ್ತು ಆಯ್ ಹೋಗೋದೇ ಬಳ್ಳಾರಿಗೆ ಹೋಗಿದ್ರು, ಮಾಡಿದ್ರು ಬಳ್ಳಾರಿಯವರು.
ಹಾಂ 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 ಹಾಂ.
ಹಾಂ, ಎತ್ತಬೇಕು ಅಂತ ಇನ್ಸ್ಟಾಗ್ರಾಮಲ್ಲಿ ಬಂದಿರಲ್ಲ ಅಂತ.
ಅಣ್ಣ ನಿಮ್ಮವಣ್ಣ ಏನು ಹೇಳಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಓರಿಗಳ ಕಟ್ಸು.
ಹ್ಞೂ, ಕಟ್ಸ್ಗಳು
ಹಾಂ ಹಾಂ, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ.
ಯಾವೂರು?
ನಾವು ಪಾಂಡವಪುರ.
ಪಾಂಡವಪುರದ ಹತ್ರ.
ಕೋಡಾಲ.
ಹಾಂ, ಕೋಡಾಲ.
ಕೋಡಾಲ. ಹ್ಞೂ, ಮಹೇಶ.
ನಿಮ್ಮ ಹೆಸರು? ಮಹೇಶ್.
ಹ್ಞೂ ಹಾಂ,
ಇವು ನಿಮ್ಮವ? ಇವಕ್ಕೇನು ಹೇಳಿದಿರ?
ಅವಕ್ಕೆ ಎಂಬತ್ಮೂರು ಹೇಳ್ತವೆ.
ಎಂಬತ್ತ್ಮೂರು ಸಾವಿರ. ಎರಡಲ್ಲ?
ಹಾಂ, ಅವು ಎರಡಲ್ಲು.
ಎರಡಲ್ಲ ಐತೆ. ಆರಾಮ ಮಾಡವೆ.
ಹ್ಞೂ, ಕಟ್ಸ್ಗಳು.
ಓರಿಗಳ ಕಟ್ಸೋ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ನೀವೆಲ್ಲ ಹಿಂಗೆ ತಗೊಂಡೋಗಿ ಏನು ಮಾಡ್ತೀರಿ? ಎಂಬತ್ತೈದು.
ಹಾಂ, ಎಂಬತ್ತು ಬಂದರೆ ಬಿಡ್ತೀರಾ?
ಎಂಬತ್ತು. ಹ್ಞೂ, ಏನ್ರಿ ಇವೆಲ್ಲ ಮಾಡ್ಕೊಂಡೋಗಿ ಏನು ಮಾಡಿರಿ?
ಹಾಂ ಹಾಂ,
ನೀವು ದುಡ್ಡು ಮಾಡ್ತೀರಾ?
ಎಲ್ಲ ಯೂಟ್ಯೂಬ್ಗೆ ಹಾಕ್ತೀವಿ. ಯೂಟ್ಯೂಬ್ ನೋಡಿ ಓರಿಗಳು ಯಾವ ಥರ ಇದೆ, hallikar ಓರಿಗಳು. ಅವು ನೋಟ ನೋಡಿ ಏನು ಚೆನ್ನಾಗಿದ್ದಾವೆ, ನೀವು ನೋಡ್ತಾ ಇರ್ಬೋದು.
ಹಾಂ
ಅವು ನೋಟ ನೋಡಿ. ಇವು ನಿಮ್ಮವ?
ಹಾಂ,
ಇವಕ್ಕೇನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ.
ಓರಿಗಳ ಕಟ್ಸೋ.
ಓರಿ.
ಓರಿ ಯಾವ ಊರು ಅಂದರೆ? ಪಾಂಡು ಪಾಂಡಪುರದ.
ಪಾಂಡವಪುರ. ಪಾಂಡಪುರ.
ಯಜಮಾನ್ ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಓರಿಗಳ ಯಾವೂರು?
ಹ್ಞೂ, ಜಟ್ಕ ಜಟ್ಕ ಜಟ್ಕ.
ಜಟ್ಕ. ಹಾಂ ಹಾಂ, ಆ ಕಡೆ ನಿಮ್ಮವ? ಅವಕ್ಕೇನು ಹೇಳಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ನೋಡಿ, ಒಂದು ಮೂವತ್ತೈದು ಹೇಳ್ತಾವ್ರೆ. ಓರಿಗಳ? ಓರಿಗಳು ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಜಟ್ಕ. ಯಾವ ತಾಲೂಕು?
ನಮ್ದು ಹಳದಸಳ್ಳಿ, ನಾಮಲ ತಾಲೂಕೆ.
ಹಾಂ, ನಾಗಮಂಗಲ ತಾಲೂಕು ಜಟ್ಕ. ನಿಮ್ಮವರಣ್ಣ ಅಲ್ವಾ?
ಮಾತಾಡ್ತೀನಿ ಮಾತಾಡ್ತಾರ ಮಾತಾಡ್ತಾನ ಸೋಮಣಕ್ಕೆ ಮಾತಾಡ್ತೀನಿ. ಒಳ್ಳೆ ಊರಿನ ಹಿಡ್ಕೊಂಡು ಮಾಡ್ತಾ ಇದೀವಿ ನಾವು.
ಅಣ್ಣ ನಿಮ್ಮವರಣ್ಣ ಏನು ಹೇಳಿದ್ರ?
ತಗೊಂಡಿದಾವ ಕಣ ಈಗ ನಾವು
ಈಗ ತಗೊಂಡ್ರ? ಎಷ್ಟು ಕೊಟ್ರಿ?
ಐವತ್ತೊಂದು.
ಐವತ್ತೊಂದು ಸಾವಿರ. ಓರಿಗಳ? ಹಾಂ ಹಾಂ, ನಿಮ್ದು ಯಾವೂರು?
ನಮ್ದು ಸ್ವಾಮೋಳ ಪಕ್ಕ ಸುಂಡಳ್ಳಿ.
ಸ್ವಾಮಿಗಳ. ಹಾಂ ಹಾಂ,
ನ್ಯೂಸ್ ನೋಡಿ ಇಬ್ರು.
ಯಜಮಾನ್ ನಿಮ್ಮವ ಏನು ಹೇಳಿದ್ರ?
ಹ್ಞೂ, ನಮ್ಮ ಮೇಲೆ ಸಫರ್. ಎರಡು ಹೊತ್ತು ಹೇಳ್ತಾ ಇದ್ದೀನಿ.
ಎರಡು ಎರಡು ಲಕ್ಷದ ಹತ್ತು ಸಾವಿರ.
ಹತ್ತು.
ಅಲ್ಲೋ ನಾಲ್ಕಲ್ಲ ಐತೆ.
ಎರಡು ಸಾವಿರ ನಾಲ್ಕಲ್ಲು. ಹ್ಞೂ ಹ್ಞೂ ಆರಂಭ ಮಾಡೋದು.
ಆರಂಭ ಮಾಡವ? ಯಾವೂರು?
ಹೊಳೆನರಸೀಪುರ, ಹೊಳೆನರಸೀಪುರ.
ಒಳ್ಳೆ ನರಸೀಪುರ. ಹಾಂ ಹಾಂ.
ಹ್ಞೂ, ಬೋರೇಗೌಡ ಅಂತ.
ನಿಮ್ಮ ಹೆಸರು? ಬೋರೇಗೌಡ. ವಾರ ವಾರ ಬರ್ತಾ ಇರ್ತಾರಾ?
ಹ್ಞೂ, ಬರ್ತಾ ಇರ್ತೀವಿ.
ಹಾಂ ಹಾಂ. ಯಾವ ಸಂತೆಗೆ ಹೋಗ್ತೀರಾ?
ನಾವು ಚನ್ನರಾಯಪಟ್ಟಣ, ಇಲ್ಲಿ ಚನ್ನರಾಯಪಟ್ಟಣ.
ಹಾಂ, ಚನ್ನರಾಯಪಟ್ಟಣದಲ್ಲಿ ನಾಟಿ ದನಗಳು ಜಾಸ್ತಿ ಬರ್ತಾವ?
ಹ್ಞೂ, ಬರ್ತವೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ?
ಬೆಳಿಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆ ಗಂಟೆ.
ಹತ್ತು ಗಂಟೆ ತನಕ. ಹತ್ತು ಗಂಟೆ ಮೇಲೆ ಇರಲ್ವಾ?
ಹತ್ತು ಗಂಟೆ ಮೇಲೆ ಇರಲ್ಲ, ಇರಲ್ಲ.
ಇರಲ್ಲ. ಇವು ನಿಮ್ಮವ?
ಅಲ್ಲ, ಬೇರೆ ಅಲ್ಲಿ ಬೆಂಕಿ ರಾಜಣ್ಣ ಅಂತ ಹಾಕೊಳ್ಳಿ.
ಹಾಂ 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 ಹಾಂ.